ಮಸೀದಿಯೊಳಗೆ ಬಾಲಕನ ಮೇಲೆ ಹಲ್ಲೆ ನಡೆಸಲಾಗಿದೆ. ಬಾಲಕನಿಗೆ ಕಾಲಿನಿಂದ ಒದ್ದ ವ್ಯಕ್ತಿ ನಮಾಜ್ ಮಾಡೋದಕ್ಕೆ ಹೋದ ಬಾಲಕನ ಮೇಲೆ ಹಲ್ಲೆ. ಮೈಸೂರಿನ ನರಸಿಂಹರಾಜ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎನ್ ಸಿ ಆರ್ ದಾಖಲಾಗಿದೆ. ಕಾಲಿನಿಂದ ಒದ್ದು ಕ್ರೌರ್ಯವನ್ನ ಮೆರೆದಿದ್ದಾನೆ ಈ ಆಸಾಮಿ. ಘಟನೆಯ ದೃಶ್ಯ ಸ್ವತಃ ಮಸೀದಿಯ ಸಿಸಿಟಿವಿಯಲ್ಲೇ ಸೆರೆ ಸಿಕ್ಕಿದೆ. ಫೆಬ್ರವರಿ ಹದಿಮೂರರ ಶುಕ್ರವಾರದ ನಮಾಜ್ ವೇಳೆ ನಡೆದಿರುವಂತಹ ಘಟನೆ ಇದು. ನೋಡಿ, ಬಾಲಕನಿಗೆ ಯಾವ ರೀತಿಯಾಗಿ ಒದ್ದಿರುವಂಥದ್ದು ಅಂತ ವಿಚಾರ ಏನೇ ಇರಲಿ, ಮಸೀದಿ ಅಂದಮೇಲೆ ಸಮಾಧಾನವಾಗಿ ತಾಳ್ಮೆಯಿಂದ ಮಾತನಾಡಬಹುದಾಗಿತ್ತು. ಆದರೆ ಈ ರೀತಿ ಕಾಲಿನಿಂದ ಒದ್ದು ಹೊರಗಡೆ ಹಾಕುವಂಥ ಪ್ರಯತ್ನ ನಡೆದಿದ್ದಾದ್ರೂ ಯಾಕೆ ಅನ್ನುವಂಥ ಪ್ರಶ್ನೆ ಇದೆ. ಸದ್ಯಕ್ಕೆ ಮಸೀದಿಯೊಳಗೆ ಬಾಲಕನ ಮೇಲೆ ಹಲ್ಲೆ ನಡೆಸಲಾಗಿದೆ. ಬಾಲಕನಿಗೆ ಕಾಲಿನಿಂದ ಓರ್ವ ವ್ಯಕ್ತಿ ಒದ್ದಿದ್ದಾನೆ. ನಮಾಜ್ ಮಾಡೋದಕ್ಕೆ ಹೋದಂಥ ಬಾಲಕನ ಮೇಲೆ ಈ ರೀತಿಯಾಗಿ ಕ್ರೌರ್ಯ ಮೆರೆದಿದ್ಯಾಕೆ, ಹಲ್ಲೆ ಮಾಡಿದ್ಯಾಕೆ ಎನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಮೈಸೂರಿನ ನರಸಿಂಹರಾಜ ಠಾಣೆಯಲ್ಲಿ ಈ ಸಂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎನ್ ಸಿ ಆರ್ ಕೂಡ ದಾಖಲು ಮಾಡಲಾಗಿದೆ. ಕಾಲಿನಿಂದ ಒದ್ದು ಕ್ರೌರ್ಯವನ್ನ ಮೆರೆದಿದ್ದಾನೆ ಈ ಆಸಾಮಿ. ಘಟನೆಯ ದೃಶ್ಯ ಬೇರೆಲ್ಲೂ ಅಲ್ಲ, ಮಸೀದಿಯ ಸಿಸಿ ಟಿವಿಯಲ್ಲೇ ಸರಿಯಾಗಿತ್ತು. ಆ ಒಂದು ದೃಶ್ಯ ಕೂಡ ಈಗ ಬಹಳಷ್ಟು ವೈರಲ್ ಆಗೋದ್ರ ಜೊತೆಗೆ ಒಂದಷ್ಟು ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಇನ್ನು ಶಾಂತಿ ಸಾಮರಸ್ಯದಿಂದ ಬದುಕಬೇಕಾದವರು ಯಾಕಪ್ಪ ಈ ರೀತಿ ಆಡ್ಕೊಳ್ತಾರೆ ಆಡ್ತಾರೆ ಅಂತ ಒಂದಷ್ಟು ಜನ ಕಾಮೆಂಟ್ಸ್ಗಳನ್ನ ಕೂಡ ಮಾಡಿದ್ದಾರೆ. ಶುಕ್ರವಾರದ ನಮಾಜ್ ವೇಳೆ ನಡೆದಿರುವಂತಹ ಘಟನೆ ಇದು ಭಾರಿನೇ ವೈರಲ್ ಆಗ್ತಾ ಇದೆ.